ಇನ್ನು ವಾಲ್ಮೀಕಿ ನಿಗಮದಲ್ಲಿ ನಡೆದಿದೆ ಎನ್ನಲಾದಂತಹ ಹಗರಣಕ್ಕೆ ಸಂಬಂಧಪಟ್ಟ ಹಾಗೆ ಈಗ ಎಸ್ ಐ ಟಿಯ ಜೊತೆ ಜೊತೆಗೆ ಇಡಿ ಅಧಿಕಾರಿಗಳು ಕೂಡ ಎಂಟ್ರಿ ಕೊಟ್ಟಿರುವಂತಹ ಕಾರಣಕ್ಕಾಗಿ ಇದಕ್ಕೆ ಸಂಬಂಧಪಟ್ಟಾಗಿನ ತನಿಖೆ ಬಹಳ ರೋಚಕ ಘಟ್ಟದ ಕಡೆಗೆ ಸಾಗ್ತಾ ಇದೆ. ಅದರಲ್ಲೂ ಕೂಡ ಇಷ್ಟೆಲ್ಲ ಹಣ ಕೋಟಿ ಕೋಟಿ ಲೂಟಿ ಮಾಡಿದ್ರಲ್ಲ, ಎಲ್ ತೆಗೆದುಕೊಂಡು ಹೋದ್ರು ಆ ಹಣನ ಅನ್ನುವಂಥ ಸಹಜವಾದಂತ ಪ್ರಶ್ನೆ ಉದ್ಭವ ಆಗುತ್ತೆ. ಇದಕ್ಕೆ ಒಂದು ಹಂತದ ಉತ್ತರ ಈಗ ಸಿಕ್ಕಿದ್ದು, ಮೊನ್ನೆ ನಡೆದಂತ ಲೋಕಸಭಾ ಚುನಾವಣೆಗೆ ನಾಗೇಂದ್ರ ಸುಮಾರು ಇಪ್ಪತ್ತು ಕೋಟಿ ಹಣವನ್ನ, ಈ ಹಗರಣದ ಹಣವನ್ನ ಬಳಸಿದ್ದಾರೆ ಅನ್ನೋದಕ್ಕೆ ಸಂಬಂಧಪಟ್ಟಂಗೆ ದಾಖಲಾತಿಗಳು ಇಡಿಗೆ ಸಿಕ್ಕಿದೆ ಅಂತ ಹೇಳಲಾಗ್ತಾ ಇದೆ. ಬನ್ನಿ, ಇದಕ್ಕೆ ಸಂಬಂಧಪಟ್ಟಂಗೆ ತನಿಖೆ ಹೇಗ್ ಸಾಗ್ತಾ ಇದೆ, ಏನೇನ್ ಸಂಗತಿಗಳು ಇಲ್ಲಿ ತನಕ ಇಡಿಗೆ ಲಭ್ಯ ಆಗಿರುವಂತದ್ದು ಈ ಹಗರಣಕ್ಕೆ ಸಂಬಂಧಪಟ್ಟಂಗೆ, ಬನ್ನಿ ರಿಪೋರ್ಟ್ ಅಲ್ಲಿ ನೋಡ್ಕೊಂಬರೋಣ.
ವಾಲ್ಮೀಕಿ ನಿಗಮ ಭ್ರಷ್ಟಾಚಾರ ರಹಸ್ಯ ಬಗೆದಷ್ಟು ಬಯಲಾಗ್ತಾ ಇದೆ. ಹಗರಣಕ್ಕೆ ಮತ್ತೊಂದು ರೋಚಕ ಟ್ವಿಸ್ಟ್ ಸಿಕ್ಕಿದೆ. ಬ್ರಹ್ಮಾಂಡ ಭ್ರಷ್ಟಾಚಾರ ಕೆದಕಿದ ಇಡಿಗೆ ಮಹತ್ವದ ಸಾಕ್ಷಿನೇ ಸಿಕ್ಕಿದೆ. ಅದು ಅಂತಿಂತ ಸಾಕ್ಷಿ ಅಲ್ಲವೇ ಅಲ್ಲ, ರಾಜ್ಯ ರಾಜಕಾರಣದಲ್ಲಿ ಸಂಚಲನವನ್ನೇ ಸೃಷ್ಟಿಸಿರುವ ಸಾಕ್ಷಿಯೊಂದು ಬಯಲಾಗಿದೆ. ಹಗರಣದ ಹಿಂದಿನ ಉದ್ದೇಶವೇ ರಾಜಕೀಯದ ಲಾಭ ಇತ್ತು. ಅಭ್ಯರ್ಥಿಯ ಗೆಲುವಿಗಾಗಿ ಹಣ ಬಳಕೆಯ ತಂತ್ರ ಇತ್ತು. ಹಗರಣದ ಜಾಡು ಹಿಡಿದು ಹೊರಟ ಇಡಿಗೆ ಕಂಡಿದ್ದೆ ಲೋಕಸಭೆ ಚುನಾವಣೆಗೆ ಕೋಟಿ ಕೋಟಿ ಹಣ ಬಳಕೆ ಆಗಿರೋದು. ವಾಲ್ಮೀಕಿ ನಿಗಮ ಹಗರಣ ಪ್ರಕರಣದಲ್ಲಿ ಮೇಜರ್ ಟ್ವಿಸ್ಟ್. ಬಳ್ಳಾರಿ ಲೋಕಸಭಾ ಚುನಾವಣೆಗೆ ನಿಗಮದ ಹಣ ಬಳಕೆ, ಮತದಾರರಿಗೆ ಹಂಚಿದ್ದಾರಂತೆ ನಿಗಮದ ಇಪ್ಪತ್ತು ಪಾಯಿಂಟ್ ಒಂದು ಒಂಬತ್ತು ಕೋಟಿ. ಎಸ್, ಬಳ್ಳಾರಿ ಲೋಕಸಭೆ ಚುನಾವಣೆಯಲ್ಲಿ ಅಭ್ಯರ್ಥಿ ಗೆಲ್ಲಿಸೋಕೆ ನಿಗಮದ ಹಣ ಹೋಗಿರುವ ಮಾಹಿತಿಯೊಂದು ಬಯಲಾಗಿದೆ. ಅಭ್ಯರ್ಥಿಯನ್ನ ಗೆಲ್ಲಿಸೋಕೆ ಮತದಾರರಿಗೆ ನಿಗಮದ ಹಣವನ್ನೇ ಹೊಳೆಯ ರೀತಿಯಲ್ಲಿ ಹಂಚಿದ್ದಾರಂತೆ. ಯಾರದ್ದೋ ದುಡ್ಡು ಎಲ್ಲಮ್ಮನ ಜಾತ್ರೆ ಅಂತಾರಲ್ಲ, ಆ ರೀತಿ ಕೋಟಿ ಕೋಟಿ ಹಣವನ್ನೇ ಸುರಿದಿದ್ದಾರೆ. ಮಾಹಿತಿಯ ಪ್ರಕಾರ ಈಗಾಗಲೇ ನುಂಗಿರುವ ತೊಂಬತ್ನಾಲ್ಕು ಕೋಟಿ ಹಣದಲ್ಲಿ ಇಪ್ಪತ್ತು ಪಾಯಿಂಟ್ ಒಂದು ಒಂಬತ್ತು ಕೋಟಿ ಹಣವನ್ನ ಬಳ್ಳಾರಿ ಲೋಕಸಭೆ ಚುನಾವಣೆಯಲ್ಲಿ ಬಳಕೆಯಾಗಿರುವುದು ಗೊತ್ತಾಗಿದೆ. ಈ ಬಗ್ಗೆ ಆಪ್ತರೇ ಹೇಳಿಕೆ ಕೊಟ್ಟಿದ್ದಾರೆ. ಇನ್ನು ವಾಲ್ಮೀಕಿ ನಿಗಮದ ಹಣವನ್ನ ಬಳ್ಳಾರಿ ಚುನಾವಣೆಗೆ ಬಳಸಲಾಗಿದೆ. ಅಕ್ರಮ ಹಣದಿಂದ ಆಯ್ಕೆಯಾದ ಕಾಂಗ್ರೆಸ್ ಸಂಸದ ತುಕಾರಾಮ್ರನ್ನ ಅಮಾನತು ಮಾಡಿ ಅಂತ ಮಾಜಿ ಶಾಸಕ ಪಿ ರಾಜೀವ್ ಆಗ್ರಹಿಸಿದ್ದಾರೆ.
ಈ ಹಣವನ್ನ, ಬಡವರ ಹಣವನ್ನ ಚುನಾವಣೆಗೆ ಬಳಸಿಕೊಂಡು ಯಾರು ಆಯ್ಕೆಯಾಗಿದ್ದಾರೆ, ಸಂಸದರಾಗಿ ಆಯ್ಕೆಯಾಗಿರುವಂತಹ ಈ ತುಕಾರಾಮ್ ಅವರನ್ನು ಕೂಡ ಅವರ ಆಯ್ಕೆಯನ್ನ ವಜಾಗೊಳಿಸಬೇಕು ಅಂತ ಹೇಳಿ ಭಾರತೀಯ ಜನತಾ ಪಕ್ಷ ಚುನಾವಣಾ ಆಯೋಗದ ಮುಂದೆ ಮನವಿಯನ್ನ ಕೂಡ ಸಲ್ಲಿಸುತ್ತೆ.
ದಾಳಿ ಪರಿಶೀಲನೆ ವೇಳೆ ಇಡಿಗೆ ಮಹತ್ವದ ದಾಖಲೆ ಪತ್ತೆ.
ಲೋಕಸಭೆ ಚುನಾವಣೆಯಲ್ಲಿ ನಿಗಮದ ಹಣ ಬಳಕೆಯಾಗಿರುವ ಬಗ್ಗೆ ನಾಗೇಂದ್ರ ಮನೆಯಲ್ಲಿ ದಾಳಿಯ ವೇಳೆ ಮಹತ್ವದ ದಾಖಲೆ ಹಾಗೂ ಡಿಜಿಟಲ್ ಸಾಕ್ಷಿಗಳು ಕೂಡ ಪತ್ತೆಯಾಗಿದೆ. ಮಾಜಿ ಸಚಿವ ಬಿ ನಾಗೇಂದ್ರ ಮುಂದೆ ಇದೇ ಸಾಕ್ಷಿಗಳನ್ನ ಮುಂದಿಟ್ಟು ವಿಚಾರಣೆ ವೇಳೆ ತಪ್ಪೊಪ್ಪಿಕೊಂಡಿದ್ದಾರೆ ಅನ್ನೋ ಮಾಹಿತಿನೂ ಸಿಕ್ಕಿದೆ. ಹೀಗಾಗಿ ಇಡಿ ಇಕ್ಕಳದಲ್ಲಿ ಇರುವ ಬಿ ನಾಗೇಂದ್ರಗೆ ಮತ್ತಷ್ಟು ಸಂಕಷ್ಟ ಎದುರಾಗಿದೆ. ಇನ್ನು ಹಗರಣದ ಬಗ್ಗೆ ಬಿ ನಾಗೇಂದ್ರಗೆ ಇಡಿ ಫುಲ್ ಗ್ರಿಲ್ ಮಾಡ್ತಾ ಇದೆ. ಒಂದೊಂದೇ ಸತ್ಯವನ್ನ ಕೆದಕ್ತಾ ಇದೆ. ಒಂದು ವೇಳೆ ಚುನಾವಣೆಯಲ್ಲಿ ಹಣ ಬಳಕೆ ಮಾಡಿದ್ದೇ ಅಂತ ಖಚಿತವಾದ್ರೆ ಮತ್ತಷ್ಟು ರಾಜಕಾರಣಿಗಳಿಗೂ ಉರುಳಾಗುವ ಸಾಧ್ಯತೆ ಇದೆ. ಹಣ ವರ್ಗಾವಣೆ ಬಗ್ಗೆ ಬ್ಯಾಂಕ್ ಟ್ರಾನ್ಸಾಕ್ಷನ್ ಮುಂದಿಟ್ಟು ವಿಚಾರಣೆ ಮಾಡಲಾಗ್ತಾ ಇದೆ. ಬ್ಯಾಂಕ್ ಖಾತೆಯ ಜಾಡು ಹಿಡಿದು ಹೊರಟ ಇಡಿಗೆ ಸಿಕ್ಕಿದ್ದೇನು ಅನ್ನೋದನ್ನ ನೋಡೋದಾದ್ರೆ, ಇನ್ನು ಇಡಿ ಅಧಿಕಾರಿಗಳು ನಾಗೇಂದ್ರ ಮುಂದೆ ಬ್ಯಾಂಕ್ ಟ್ರಾನ್ಸಾಕ್ಷನ್ ಮುಂದಿಟ್ಟು ವಿಚಾರಣೆ ನಡೆಸ್ತಾ ಇದ್ದಾರೆ. ಒಂದು ವರ್ಷದಿಂದ ನಡೆದ ಟ್ರಾನ್ಸಾಕ್ಷನ್ ಬಗ್ಗೆ ಮಾಹಿತಿ ಸಿಕ್ಕಿದೆ. ನಾಗೇಂದ್ರ ಕುಟುಂಬಸ್ಥರಿಗೆ ಸೇರಿದ ಹತ್ತಕ್ಕೂ ಹೆಚ್ಚು ಖಾತೆಗಳನ್ನೇ ಇಟ್ಟುಕೊಂಡು ವಿಚಾರಣೆ ಮಾಡಲಾಗ್ತಾ ಇದೆ. ಬ್ಯಾಂಕ್ ವ್ಯವಹಾರಗಳ ಬಗ್ಗೆ ನಾಗೇಂದ್ರಗೆ ಇಡಿ ಅಧಿಕಾರಿಗಳು ಪ್ರಶ್ನೆಗಳ ಮೇಲೆ ಪ್ರಶ್ನೆಗಳನ್ನೇ ಕೇಳ್ತಾ ಇದ್ದಾರೆ. ಆದ್ರೆ ನಾಗೇಂದ್ರ ಮಾತ್ರ ಇಡಿ ಕೇಳಿದ ಯಾವ ಪ್ರಶ್ನೆಗೂ ಉತ್ತರ ಕೊಡ್ತಾನೇ ಇಲ್ಲ. ಅದಕ್ಕೂ ನನಗೂ ಸಂಬಂಧ ಇಲ್ಲ ಅಂತಿದ್ದಾರೆ. ಮತ್ತೊಂದೆಡೆ ಇಡಿಯ ಬಂಧನ ಭೀತಿಯಿಂದ ರಾಯಚೂರಿನಿಂದ ಕಾರಿನಲ್ಲಿ ಶಾಸಕ ದದ್ದಲ್ ಪರಾರಿಯಾಗಿದ್ದಾರೆ. ದದ್ದಲ್ ಕಾರಿನಲ್ಲಿ ಎಸ್ಕೇಪ್ ಆಗ್ತಾ ಇರುವ ದೃಶ್ಯ ಟಿವಿ ನೈನ್ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ. K A three six Z double one eight three ನಂಬರಿನ ಕಾರಿನಲ್ಲಿ ಮಂತ್ರಾಲಯ ರಸ್ತೆಯ ಮಾರ್ಗವಾಗಿ ಹೋಗ್ತಾ ಇರುವ ದೃಶ್ಯ ಸೆರೆಯಾಗಿದೆ. ಒಟ್ಟಾರೆಯಾಗಿ ವಾಲ್ಮೀಕಿ ನಿಗಮ ಹಗರಣದ ಇಪ್ಪತ್ತು ಕೋಟಿಗೂ ಹೆಚ್ಚು ಹಣ ಲೋಕಸಭೆ ಚುನಾವಣೆಗೆ ಬಳಕೆಯಾಗಿರುವ ಮಾಹಿತಿ ಸಿಕ್ಕಿದೆ. ಆದರೆ ಇದು ಹೇಗೆ ಹೋಯ್ತು, ಯಾರ ಮೂಲಕ ಹೋಯ್ತು ಅನ್ನೋ ರಹಸ್ಯ ತನಿಖೆಯಿಂದಲೇ ಬಯಲಾಗಬೇಕಿದೆ. Bureau report, T V nine.